ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ.
Force Toofan ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಎರಡು ಸಾವಿರ ಒಂಬತ್ತು ಹತ್ತು registration sir.
Owner ಅಣ್ಣ?
Owner third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇಲ್ಲ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ, ಲೋನ್ ಏನಿಲ್ಲ.
ಲೋನ್. ಹ್ಞೂ ಹ್ಞೂ ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ ಇದು?
ಒಂದು ಲಕ್ಷ ಚಿಲ್ಲರೆ ಆಗಿದೆ ಸರ್.
ಒಂದು ಲಕ್ಷ ಚಿಲ್ಲರೆ ಇದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಅಣ್ಣ?
ಹಾಂ, ಚೆನ್ನಾಗಿದೆ, ಹನ್ನೆರಡರದ್ದು ಇಂಜಿನ್ ಐತೆ ಸರ್.
ಹೌದಾ?
ಹಾಂ.
ಇದು Force Toofan ಎಷ್ಟು ಸೀಟರ್ ಗಾಡಿ?
Eleven seater sir, eleven plus one.
Twelve twelve ಸೀಟ್ರಾ?
ಹಾಂ, ಟ್ವೆಲ್ ಸೀಟ್ರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರಣ್ಣ ಗಾಡಿಗೆ?
ಹಾಂ, ಊಫರ್ ಇದೆ ಸರ್.
ಹಾಂ.
ಗಾಡಿ ಸಿಸ್ಟಮ್ ಇದೆ, ಸಿಸ್ಟಮ್ ಎಲ್ಲ ಇದೆ. ಗಾಡಿ ಟಿ ವಿ ಟಿ ವಿ ಒಂದು ಬುಟ್ಟೆಲ್ಲ ಇದೆ ನೋಡಿ.
ಲೈಟಿಂಗ್ಸ್ ಎಲ್ಲ ಇದೆಯಾ? ಲೈಟಿಂಗ್ಸ್ ಇದೆಯಾ?
ಸರ್?
ಲೈಟಿಂಗ್ಸ್ ಇದೆಯಾ? ಲೈಟಿಂಗ್ಸ್?
ಲೈಟಿಂಗ್ಸೇ ಇಲ್ಲ.
ಇಲ್ವಾ?
ಸಾದಾ ಇಲ್ಲ ಇಲ್ಲ.
ಹ್ಞೂ ಎಷ್ಟು ಬರ್ತದೆ ಸರ್ ಮೈಲೇಜ್ ಗಾಡಿ ಇದು?
ಮೈಲೇಜು ಹದಿಮೂರು ಹದಿನಾಲ್ಕು ಬರುತ್ತೆ ಸರ್.
ಹದಿಮೂರು ಹದಿನಾಲ್ಕು.
ಹ್ಞೂ.
ಎಲ್ಲಿ ಬರ್ತದೆ ಲೊಕೇಶನ್ ಸರ್ ಗಾಡಿ?
Raichur district, Sirwar taluk sir.
Raichur district?
Sirwar taluk.
Sirwar taluk.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾಲ್ಕೂವರೆ ಲಕ್ಷ ಹೇಳುತ್ತೆ.
ನಾಲ್ಕು?
ವರೆ.
ನಾಲ್ಕೂವರೆ ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟು ಅಂದರೆ ಗಾಡಿ?
ಎರಡು ಸಾವಿರ ಒಂಬತ್ತು ಹತ್ತು ರಿಜಿಸ್ಟ್ರೇಷನ್.
ಒಂಬತ್ತು ಹತ್ತು.
ಹಾಂ, Third owner.
ಓನರು? Documents ಎಲ್ಲ ಐತೆ?
ಹಾಂ, ಟ್ಯಾಕ್ಸ್ ಮೊನ್ನೆ ಕಟ್ಟಿದೆ ಸರ್, ಹದಿನೈದು ದಿನ ಆಗಿದೆ ಕಟ್ಟಿ.
ಹಾಂ ಹಾಂ ಹಾಂ.
ಇನ್ಸೂರೆನ್ಸು ಎರಡು ಸಾವಿರ ಹನ್ನೊಂದನೇ ತಿಂಗಳ ತನಕ ಇದೆ ಸರ್, ಇಪ್ಪತ್ತೊಂಬತ್ತನೇ ತಾರೀಕು ತನಕ.
ಹೌದು. ಹಾಂ ಹಾಂ ನಾಲ್ಕೂವರೆ ಫೈನಲ್ ಎಷ್ಟು ಕೊಡ್ತೀರಣ್ಣ?
ಹಾಂ, ಫೈನಲ್ ಒಂದು ಹತ್ತು ಇಪ್ಪತ್ತು ಕಮ್ಮಿ ಮಾಡಿ ಕೊಡ್ತೀವಿ.
ಒಂದು ಹತ್ತು ಇಪ್ಪತ್ತು ಬಿಡ್ತೀರಾ?
ಹ್ಞೂ.
ಒಂದು ನಾಲ್ಕು ಮೂವತ್ತು ಕೊಡ್ತೀರಾ ಫೈನಲು?
ಹಾಂ, ನಾಲ್ಕು ಮೂವತ್ತು ಕೊಡ್ತೀವಿ.
ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.
Thank you.